ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಚಾಲನೆಯನ್ನ ನೀಡಿದ್ದಾರೆ. ತಾಲೂಕಿನ ಸಮೀಪದ ಸಂತೆಮರಳ್ಳಿ ಜೆಎಸ್ಎಸ್ ಪ್ರೌಢಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಜೆಎಸ್ಎಸ್ ಮಹಿಳಾ ಪದವಿ ಪೂರ್ವ ಕಾಲೇಜು ಯಳಂದೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಯಳಂದೂರು ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಮಂಗಳವಾರ ಚಾಲನೆಯನ್ನ ನೀಡಿದ್ದಾರೆ. ನಂತರ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕ್ರೀಡೆಗಳು ದೈಹಿಕ ಆರೋಗ್ಯ ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳ ಮಾನಸಿಕ ಮತ್ತು ಬೌದ್ಧಿಕ ಸಾಮರ್ಥ್ಯವನ್ನ ಹೆಚ್ಚಿಸುತ್ತವೆ. ಆದ್ರಿಂದ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಹೆಚ್ಚಿನ ಕಾಳಜಿ, ಆಸಕ್ತಿ ವಹಿಸಬೇಕಾಗಿದೆ. ಕ್ರೀಡೆಯನ್ನ ಸೋಲು ಗೆಲುವು ಎಂಬುದನ್ನ ಬಿಟ್ಟು ಕ್ರೀಡಾ ಚಟುವಟಿಕೆಯಲ್ಲಿ ಹೆಚ್ಚು ಪಾಲ್ಗೊಳ್ಳಬೇಕು. ಈ ಮೂಲಕ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಕ್ರೀಡಾ ಬಹುಮಾನ ಗೆಲ್ಲುವ ಮೂಲಕ ತಮ್ಮ ತಮ್ಮ ಕಾಲೇಜುಗಳಿಗೆ ಹಾಗೂ ತಾಲೂಕಿಗೆ ಕೀರ್ತಿ ತರುವಂತಹ ಕೆಲಸ ಮಾಡಬೇಕು ಅಂತ ತಿಳಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಆಗ.
ನೀವು ಗಮನಿಸಿರ್ಬೋದು, ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು, ತೊಂಬತ್ತ ಒಂಬತ್ತರಿಂದ ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನಾಗಿದ್ದೆ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಆ ಸಂದರ್ಭದಲ್ಲಿ ಸಂತೆಮರಳ್ಳಿನ ತಾಲೂಕು ಕೇಂದ್ರ ಮಾಡಬೇಕು ಅಂತಕ್ಕಂಥ ಮಹಾದಾಸೆ ನಂದಾಗಿದೆ. ಕ್ಷೇತ್ರ ಪುನರ್ವಿಂಗಡಣೆ ಸಂದರ್ಭದಲ್ಲಿ ಕ್ಷೇತ್ರ ಕರ್ನಾಟಕ ರಾಜ್ಯದ ಭೂಪಟು ಕ್ರೀಡಾ ಇಲಾಖೆಯ ಉನ್ನತ ಅಧಿಕಾರಿಗಳಾಗಿದ್ದರು. ಅವರು ಚಾಮರಾಜನಗರಕ್ಕೆ ಬಂದಿದ್ದರು. ಐದು ಎಕರೆಯನ್ನು ನಾನು ಕ್ರೀಡಾಂಗಣ ನಿರ್ಮಾಣಕ್ಕೆ ಕಾಯ್ದಿರಿಸಿದ್ದೇನೆ, ತಾವು ನಿರ್ದೇಶಕರಾಗಿ ಬಂದಿದ್ದೀರಾ, ಇಲ್ಲಿ ಕ್ರೀಡಾಂಗಣ ನಿರ್ಮಾಣಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡಿ ಅಂತ ಹೇಳಿ ನಾನು ಅವರಲ್ಲಿ ಕೇಳಿಕೊಂಡೆ. ಅವರು ಸ್ಥಳ ವೀಕ್ಷಣೆ ಮಾಡಿ ಬೆಂಗಳೂರು ಹೋಗ್ತಾ ಉತ್ತಮವಾದಂಥ ಜಾಗ ಇದಕ್ಕೆಲ್ಲಾದ್ರು ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ, ನೀವು ಪ್ರವಾಸಿ ಮಂದಿರದ ಪಕ್ಕದಲ್ಲಿ ನೀವು ನೋಡಿರ್ಬೋದು, ಆರ್ಚರಿ, ಬಿಲ್ಲು ವಿದ್ಯೆ ಶಾಲೆ, ಆರ್ಚರಿ, ಆಮೇಲೆ ಫೆನ್ಸಿಂಗ್, ಕತ್ತಿ ವರಸೆ, ಇದು ರಾಜ್ಯದಲ್ಲೇ ಪ್ರಥಮ. ಇದು ಗುಡ್ಡಗಾಡಿನಲ್ಲಿ ವಾಸ ಮಾಡ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಮಾಡಿದ್ದಾಗ್ಯೂ ಕೂಡ ಅನೇಕ ನಾಡಿನ ವಿದ್ಯಾರ್ಥಿಗಳು ಕೂಡ ಇದು ಅವಕಾಶ ಆಗಿ ಇವತ್ತು ಅಲ್ಲಿ ಶಾಲೆಯೂ ಕೂಡ ಪ್ರಾರಂಭ ಆಗಿ ತರಬೇತಿ ಶಾಲೆ, ಅವರಿಗೆ ವಿದ್ಯಾರ್ಥಿ ನಿಲಯವು ಕೂಡ.
ವಿದ್ಯಾರ್ಥಿ ಜೀವನದಲ್ಲೇ ಅಲ್ಲ, ಇರುವವರೆಗೂ ಕೂಡ ದೈಹಿಕವಾಗಿ ಸಮರ್ಥವಾಗಿ ದೇಹವನ್ನು ದಂಡಿಸಿಕೊಂಡು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಕ್ರೀಡೆ ಬಹಳ ಮಹತ್ವವಾದದ್ದು ಅಂತ ಹೇಳಿ ತಪ್ಪಾಗಲಾರದು. ನಾನು ಯಾವತ್ತೂ ಕೂಡ ಒಂದು ಗಾದೆ ಹೇಳ್ತಾ ಇರ್ತೀನಿ ಇಂಗ್ಲೀಷ್ನಲ್ಲಿ, ಫಿಸಿಕಲ್ ಫಿಟ್ನೆಸ್, ಕ್ಯಾರೆಕ್ಟರ್ ಕರೆಕ್ಟ್ನೆಸ್. ಏನು ಹೇಳಿದೆ? In sports we find physical fitness, mental correctness and character correctness.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.